ಮೈಕ್ರೋ ಫೈನಾನ್ಸ್ ಅವಳಿ ಜಾಸ್ತಿ ಆಗಿದೆ ಒಬ್ರು ಮಹಿಳೆ ಜಿಲ್ಲೆಯವರು ಮೃತಪಟ್ಟಿದ್ದಾರೆ ಮಾಗಡಿಯಲ್ಲಿ ಕಿಡ್ನಿ ಮಾರ್ಕೊಂಡು ಮೈಕ್ರೋ ಫೈನಾನ್ಸ್ ಸಾಲ ಕಟ್ಟುವಂತದ್ದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ ರಾಜ್ಯದಲ್ಲಿ ಇಲ್ವಾ ಅಂತ ನಾನು ಚರ್ಚೆ ಮಾಡಲ್ಲ ಸರ್ಕಾರ ನೋಡ್ಬೇಕಲ್ವಾ ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಬೇಕಲ್ವಾ ಎಮ್ ಎಲ್ ಎಗಳು ನೋಡ್ಬೇಕಲ್ವಾ ಇವತ್ತು ರಾಮನಗರ ಜಿಲ್ಲೆ ಒಂದೇ ಅಲ್ಲ ಇಡೀ ರಾಜ್ಯದ ಪ್ರತಿ ಮೈಕ್ರೋ ಫೈನಾನ್ಸ್ನ ಹಾವಳಿ ಯಾವ ಮಟ್ಟಕ್ಕೆ ಬಂದಿದೆ ಈಗ ಒಂದು ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ದುಡದಂತೆ ನಡೆದು ಕೊಡ್ತಾ ಅದು ಕೊಟ್ಟ ಮೇಲೆ ಮತ್ತೆ ಯಾತಿಗೆ ಮೈಕ್ರೋ ಫೈನಾನ್ಸ್ ಸಾಲ ಮಾಡ್ತಾ ಇದ್ದಾರೆ ಜನ ನಾನು ಹದಿನೆಂಟರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟ್ನ ಸಾಲ ತಗೊಂಡಿರ್ತಕ್ಕಂಥದ್ದಕ್ಕೆ ಒಂದು ಬಾರಿ ಋಣಮುಕ್ತ ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದೆ ಬಿಲ್ ಪಾಸ್ ಮಾಡೋದು ಆ ಬಿಲ್ಲು ಆ ಬಡವರ ಬಗ್ಗೆ ಚಿಂತನೆ ಮಾಡಿದ್ರ ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕೆಲಸ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ ಸಾಲ ಆಗಿರೋದಿಲ್ಲ ಅವ್ರ ಮೇಲೆ ಯಾವುದೇ ರೀತಿ ಯಾರು ಹಿಂಸೆ ಕೊಡಬಾರದು ಅಂತ ಕೇರಳದವರು ಒಂದು ಕಮಿಷನ್ ಮಾಡಿದ್ದಾರೆ ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಸಾಲ ಆಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ ಸರ್ಕಾರ ತಗೋದ್ರು ಇವತ್ತು ನಡೀತಾ ಇದೆ ಸರ್ಕಾರ ಇವತ್ತು ಅದೆಲ್ಲೋ ರಾಮನಗರದ ಜಾಕಲ್ಲೇ ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು ಮಹಿಳಾ ಆತ್ಮಹತ್ಯೆ ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರು ಅಂತಲ್ಲ ಮಹಾನುಭಾವರುಗಳು ಯಾರಾದ್ರು ಬಂದ್ರ ಜನ ಅರ್ಥ ಮಾಡ್ಕೋಬೇಕು ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು ಯಾರು ಇವತ್ತು ಬಡವರ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಜನ ಅರ್ಥ ಮಾಡ್ಕೊಳ್ಳಿದ್ರೆ ಇದು ನಡೀತಾ ಇರುತ್ತದೆ ನೀವು ಗಿರವಿ ಇಟ್ಟು ಆಗದಿರೋ ಆಭರಣನ ಎಸ್ ಟಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಳೆಗೆ ತಗೋತಿದ್ದಾರೆ ಅಷ್ಟೇ ಅಲ್ಲ ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ